ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಹದಿನಾಲ್ಕನ್ನ ನೋಡೋಣ. ಸಾಗಾಣಿಕೆಯಲ್ಲಿ ಪತ್ರರಂಧ್ರಗಳ ಮಹತ್ವದ ಪಾತ್ರವೆಂದರೆ? ಆಪ್ಷನ್ ಎ ಮೇಲ್ಮುಖ ಸೆಳೆತವನ್ನ ಸೃಷ್ಟಿಸುವುದು, ಆಪ್ಷನ್ ಬಿ ಕಾರ್ಬನ್ ಡೈಆಕ್ಸೈಡ್ ಹೀರುವುದು, ಆಪ್ಷನ್ ಸಿ ಆಕ್ಸಿಜನ್ ಬಿಡುಗಡೆ ಮಾಡುವುದು, ಆಪ್ಷನ್ ಡಿ ನಿರಂತರ ಬಾಷ್ಪ ವಿಸರ್ಜನೆ ಮಾಡುವುದು. ಸಾಗಾಣಿಕೆಯಲ್ಲಿ ಪತ್ರರಂಧ್ರಗಳ ಮಹತ್ವದ ಪಾತ್ರ. ಈ ಪತ್ರರಂಧ್ರಗಳ ಮೂಲಕ ಏನಾಗತ್ತೆ ಅಂದ್ರೆ ಬಾಷ್ಪ ವಿಸರ್ಜನೆ ಆಗತ್ತೆ. ಈ ಬಾಷ್ಪ ವಿಸರ್ಜನೆ ಆಗೋದ್ರಿಂದ ಅದು ಮೇಲ್ಮುಖ ಸೆಳೆತವನ್ನ ಸೃಷ್ಟಿಸುತ್ತೆ. ಆ ಮೇಲ್ಮುಖ ಸೆಳೆತವನ್ನ ಸೃಷ್ಟಿಸುವುದ್ರಿಂದ ನೀರು ಬೇರಿನಿಂದ ಎತ್ತರದ ಭಾಗಗಳಿಗೆ, ಅದರ ಕಾಂಡ ಹಾಗೂ ಇತರ ಭಾಗಗಳಿಗೆ ಆ ಮೇಲ್ಮುಖ ಸೆಳೆತದ ಮೂಲಕ ಏನಾಗತ್ತೆ, ವಿವಿಧ ಭಾಗಗಳಿಗೆ ತಲುಪುವಂತಾಗತ್ತೆ. ಆದ್ರಿಂದ ಸರಿಯಾದ ಉತ್ತರ ಮೇಲ್ಮುಖ ಸೆಳೆತವನ್ನ ಸೃಷ್ಟಿಸುವುದು. ಆಪ್ಷನ್ ಎ ಸರಿಯಾದ ಉತ್ತರ.